ಕಂತೆ ಕಂತೆ ನೋಟು ನೋಡಿ ಅಧಿಕಾರಿಗಳೇ ಶಾಕ್ ಆಗಿರುವಂತಹ ಸುದ್ದಿ ಇದು. maharashtra ದ ನಾಸಿಕ್ನಲ್ಲಿ I T team ಭರ್ಜರಿ ಭೇಟಿಯಾಯಿತು. ನಾಸಿಕ್ನ ಸುರೇನಾ ಜ್ಯುವೆಲರ್ಸ್ ಮೇಲೆ ನಡೆದಂತಹ I T raid ಅದು. ಆ ರೇಡ್ನಲ್ಲಿ ಕಂತೆ ಕಂತೆ ನೋಟುಗಳು ಸಿಕ್ಕಿವೆ. ಸುಮಾರು ಇಪ್ಪತ್ತಾರು ಕೋಟಿ ನಗದನ್ನ ಜಪ್ತಿ ಮಾಡಿದೆ I T. ತೊಂಬತ್ತು ಕೋಟಿ ಮೌಲ್ಯದ ಆಸ್ತಿ ಪತ್ರವನ್ನ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಹಣ ವಶಕ್ಕೆ ಪಡೆದು ಅಧಿಕಾರಿಗಳಿಂದ ತನಿಖೆ ಚುರುಕಾಗಿದೆ. ತೊಂಬತ್ತು ಕೋಟಿ ಮೌಲ್ಯದ ಆಸ್ತಿ ಪತ್ರ, ಇಪ್ಪತ್ತಾರು ಕೋಟಿ ನಗದು ಜಪ್ತಿ ಮಾಡಿದ್ದಾರೆ I T ಅಧಿಕಾರಿಗಳು. ಕಂತೆ ಕಂತೆ ನೋಟು ಜೋಡಿಸಿಟ್ಟಿದ್ದನ್ನ ನೋಡಿ ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಬರೋಬ್ಬರಿ ಇಪ್ಪತ್ತಾರು ಕೋಟಿ ನಗದು ಜಪ್ತಿಯಾಗಿರೋದು. ನಾಸಿಕ್ನ ಸುರೇನಾ ಜ್ಯುವೆಲ್ಲರ್ಸ್ ಮೇಲೆ I T raid ನಡೆದಾಗ ಅಲ್ಲಿ ಸಿಕ್ಕಂತಹ ನಗದು. ಬರೀ ಇಪ್ಪತ್ತಾರು ಕೋಟಿ ನಗದು ಅಷ್ಟೇ ಅಲ್ಲ, ತೊಂಬತ್ತು ಕೋಟಿ ಮೌಲ್ಯದ ಆಸ್ತಿ ಪತ್ರ ಕೂಡ ಅಧಿಕಾರಿಗಳ ವಶಕ್ಕೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಜೋಡಿಸಿಟ್ಟಿರುವಂತಹ ದುಡ್ಡನ್ನ, ಇದು ಬರೋಬ್ಬರಿ ಇಪ್ಪತ್ತಾರು ಕೋಟಿ ಇದೆ. maharashtra ದ ನಾಸಿಕ್ನಲ್ಲಿ I T team Surena jewellers ಮೇಲೆ ರೇಡ್ ನಡೆಸಿದಾಗ ಅಲ್ಲಿ ಸಿಕ್ಕಂತಹ ದುಡ್ಡು. ಈಗ ಹಣ, ಆಸ್ತಿ ಪತ್ರ ಎಲ್ಲವನ್ನ ವಶಕ್ಕೆ ಪಡೆದು ಅಧಿಕಾರಿಗಳು ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ. ಅಧಿಕಾರಿಗಳೇ ದಂಗಾಗಿದ್ದಾರೆ. ಕಂತೆ ಕಂತೆ ನೋಟನ್ನು ನೋಡಿ, ತುಂಬದಷ್ಟು ಇದೆ. ಗಮನಿಸ್ತಾ ಇದ್ದೀವಿ, ಎಣಿಸಿ ಎಣಿಸಿ ತುಂಬ್ತಾ ಇರೋದನ್ನ. ಸುಸ್ತಾದ್ರು ಅಧಿಕಾರಿಗಳೇ. ಇಪ್ಪತ್ತಾರು ಕೋಟಿ ನಗದು I T ಅಧಿಕಾರಿಗಳು ಜಪ್ತಿ ಮಾಡಿರೋದು. ಅಧಿಕಾರಿಗಳನ್ನೇ ದಂಗಾಗಿಸಿದೆ. ಕೋಟಿ ಕೋಟಿ ಹಣ ಈ ರೀತಿ ಕಂತೆ ಕಂತೆಗಳಲ್ಲಿ ಕಟ್ಟಿ ಅಲ್ಲಿ ಇಟ್ಟಿರೋದನ್ನ ಗಮನಿಸಿ. ಸುರೇನಾ ಜ್ಯುವೆಲ್ಲರ್ಸ್ ಮೇಲೆ maharashtra ದ ನಾಸಿಕ್ನಲ್ಲಿ I T raid ನಡೆಸಿದಂತಹ ಸಂದರ್ಭದಲ್ಲಿ ಸಿಕ್ಕಂತಹ ಹಣ ಇದು. ಜಪ್ತಿ ಮಾಡಿದ್ದಾರೆ I T ಅಧಿಕಾರಿಗಳು. ಜೊತೆಗೆ ತೊಂಬತ್ತು ಕೋಟಿ ಮೌಲ್ಯದ ಆಸ್ತಿ ಪತ್ರ ಕೂಡ ಸಿಕ್ಕಿದೆ. ಆದರೆ ದಾಖಲೆಗಳಿಲ್ಲದ ಈ ಹಣ ಏನಿದೆ, ಇಪ್ಪತ್ತಾರು ಕೋಟಿ ನಗದು, ಇದನ್ನ ಅಧಿಕಾರಿಗಳು ಜಪ್ತಿ ಮಾಡಿದ್ದಾರೆ. ಎಲ್ಲ ಐನೂರು ರೂಪಾಯಿ ಕಂತೆ ನೋಟದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.